ಈತನ ಪೋಷಕರು ನೋಡ್ರಿ, ರನ್ನನ್ನ ಬೆಳೆಸಿದವ್ರು ಯಾರು ಅಂದ್ರೆ ನಮ್ಮ ಅತ್ತಿಮಬ್ಬೆ. ಲಕ್ಕುಂಡಿ ಅಂತ ಬರ್ತದೆ ಗದಗ ಹತ್ರ. ಆ ಲಕ್ಕುಂಡಿಗೆ ಅತ್ತಿಮಬ್ಬೆ ಒಬ್ಬ ಹೆಣ್ಮಗಳು, ಒಬ್ಬ ಹೆಣ್ಮಗಳು ದಾನ ಧರ್ಮ ಮಾಡಿದ್ಲು. ಇನ್ನೊಂದು ಗೊತ್ತಿರ್ಬೇಕು ನಿಮ್ಗೆ, ಗೋತಿಗೆ ಅಂತ ಒಂದು ಊರೈತಿ, ಗೋವಂತಿಗೆ ಪುರ ಅದ್ರ ಹೆಸರು. ಕಲ್ಯಾಣ ಚಾಲುಕ್ಯರ ಕಾಲದ ಊರದು. ಇಲ್ಲೇ ನಿಮ್ಮ ಎಡಭಾಗದಲ್ಲಿ ನನಗೆ ಇಲ್ಲಿ ಕಾಣಿಸುತ್ತೆ ಗೋ ಗೋ- ದೇವಸ್ಥಾನ. ಇದು ವಿಜಯನಗರ ಅರಸರ ಕಾಲ ಆದಂಥದ್ದು. ಇದು ಗೋಪುರ ಗುಡಿ. ಇದು ಕುಷ್ಟಗಿಯಲ್ಲಿ ಒಟ್ಟು ನಾಲ್ಕು ಇಂತಹ ಆ, ಗುಡಿಗಳು ಕಾಣಿಸ್ತವೆ ನಮಗೆ. ಚಂದಾಲಿಂಗ ಕಲ್ಯಾಣ ಚಾಲುಕ್ಯರ ಕಾಲದ್ದು, ಪುರ ವಿಜಯನಗರ ಅರಸರ ಕಾಲದ್ದು, ಚಾಲುಕ್ಯರ ಕಾಲದ್ದು. ವಂಡರ್ಫುಲ್. ನಮಗೆ ಸಿಗ್ತಕ್ಕಂಥ ಶಾಸನಗಳನ್ನು ಅಧ್ಯಯನ ಮಾಡಬೇಕು. ಆಮೇಲೆ ಬಣಜಿಗರ ಬಗ್ಗೆ, ಶೆಟ್ರ ಬಗ್ಗೆ ಹೇಳ್ತಕ್ಕಂಥ ಶಾಸನ ಹೆಸರೂರಲ್ಲಿ ಸಿಗ್ತಾ ಇದೆ. ಅದು ಬಚ್ಚಲ ಮನೆಯೊಳಗೆ ನೀರು ಬಿಡಕ್ ಮಾಡ್ಕೊಂಡಾರೆ, ಅದು ಕೊಡಪ್ಪ ಅಂದ್ರೆ ಕೊಡಕ್ತಾ ಇರಲಿಲ್ಲ. ಮಾನಕಲ್ಕೆರೆ ಒಂದು ಶಾಸನ ಐತಿ, ಹಿರೇಮನ್ನಾಪುರದಲ್ಲಿ ಶಾಸನ ಐತಿ. ಇವೆಲ್ಲ ಈ ನಾಡಿನ ಸಂಸ್ಕೃತಿಯನ್ನ ತಾವರಗೆರೆಯಲ್ಲಿ ಅಂತೂ ಅದು ಸಾಂಸ್ಕೃತಿಕವಾಗಿ ಏನಿದೆ ತಾವರಗೆರೆ ಊರು, ಕುಷ್ಟಗಿ ತಾಲೂಕು ಎಷ್ಟು ವಂಡರ್ಫುಲ್ ಐತಲ್ಲ. ನೀವು ತಾವರಗೆರೆ ಕಡೆ ಹೋದ್ರ ಒಂಥರ ನೀರಾವರಿ ಸ್ಟೈಲಿಗೆ ಹೋಗ್ಬಿಡ್ತೀವಿ. ಈ ಕಡೆ ನಾವು ಹನುಮಸಾಗರ ಹನುಮಾಳಕ್ಕೆ ಹೋಗ್ಬಿಟ್ರೆ ತಲೆ ಮೇಲೆ ಕ್ಯಾಪ್ ಹಾಕೊಂತಾರ, ಅವ್ರು ಟೋಪಿ, ಗಾಂಧಿ ಟೋಪಿ ಹಾಕೊಂತಾರೆ. ಇಲ್ಲಿ ಕುಷ್ಟೊಳಗೆ ಏನಿಲ್ಲ, ಅತ್ಲಾಗ ಪಂಜಿನಿಲ್ಲ, ಟೋಪಿ ಇಲ್ಲ, ನಾವಾಗ ಪ್ಯಾಂಟ್ ಶರ್ಟ್ ಹಾಕೊಂಡು ಇರ್ತಾರೆ. ಅಂದ್ರ ಕುಷ್ಟಗಿ ತಾಲೂಕು ಪೂರ್ವಕ್ಕೆ ಒಂದು ತರನಾದಂತ ಭೌಗೋಳಿಕ, ಆರ್ಥಿಕ, ಸಾಮಾಜಿಕ ವಾತಾವರಣ ಇದ್ರೆ, ಈ ಕಡೆ ಬರ್ತೀವಿ ಪಶ್ಚಿಮ ಭಾಗಕ್ಕೆ ಹೋದ್ರೆ ಇಲ್ಲಿರ್ತಕ್ಕಂಥ ಆಡಳಿತ ಆಗಿರ್ಬೋದು, ಅಲ್ಲಿ ಭಾಷೆ ಆಗಿರ್ಬೋದು, ಅಲ್ಲಿ ಪದ ಬಳಕೆ ಆಗಿರ್ಬೋದು, ಅಲ್ಲಿ ವೇಷಭೂಷಣ ಆಗಿರ್ಬೋದು, ಎಷ್ಟು ಇಡೀ ಒಂದು ಸಣ್ಣ ಕುಷ್ಟಗಿ ತಾಲೂಕನ್ನ ಅನುವೀಕ್ಷಿಸಿ ಮಾತನಾಡೋದಾದ್ರೆ ಎಷ್ಟು ವೈವಿಧ್ಯಮಯಗಳು ನಮಗೆ ಕಾಣಿಸ್ತಾವ. ಹಾಗಾದ್ರೆ ಇಡೀ ಅಖಂಡ ಕರ್ನಾಟಕವನ್ನು ನೋಡಿದ್ರೆ, ಭಾರತವನ್ನು ನೋಡಿದ್ರೆ, ಬಹುತ್ವ ಭಾರತವನ್ನು ನಾವು ಗಮನಿಸಿದ್ರೆ ಅನೇಕ ಧರ್ಮ, ಅನೇಕ ಜಾತಿ, ಮತ, ಪಂಥ, ದೇವರು, ದಿಂಡ್ರು, ಅಮಾಸಿ, ಹುಣ್ಣಿಮೆ, ಒಪ್ಪತ್ತು, ಸಂಕಷ್ಟಿ, ನಮಾಜು, ಬೌದ್ಧ ಧರ್ಮ ಎಲ್ಲರೂ ಹೆಂಗದೀವಿ? ಸಹೋದರ ಇದ್ದಂಗೆ ಎಲ್ಲರೂ ಸೇರಿ. ಎಂತಹ ಭಾರತ, ಎಂತಹ ದೇಶ ಅದು. ಭಾರತದಲ್ಲಿ ಆಗ್ತಕ್ಕಂಥ ಚುನಾವಣೆಗಳನ್ನು ನೋಡ್ಲಿಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ನೋಡ್ಲಿಕ್ಕೆ ಬೇರೆ ದೇಶದವ್ರು ಬರ್ತಾರೆ ನಮ್ಮಲ್ಲಿ. ಇ ವಿ ಎಂ ಮಷಿನ್ ಇಟ್ಕೊಂಡು ಹೆಂಗ್ ಚುನಾವಣೆ ಮಾಡ್ತಾರೆ, ಪೇಪರ್ ಬ್ಯಾಲೆಟ್ ಕೊಟ್ಟು ಹೆಂಗ್ ಚುನಾವಣೆ ಮಾಡ್ತಾರೆ ಅಂತ. ನಮ್ಮ ಭಾರತ ದೇಶ ಮಾದರಿಯಾದಂಥ ದೇಶ. ಇವತ್ತಂತೂ ಇವತ್ತಿಗಂತೂ ಭಾರತ ಅಂದ್ರ ಭಾರತ ಗುರು ಆಗಿಬಿಟ್ಟೈತೆ ಇವತ್ತೆಲ್ಲ. ಬೇರೆ ಬೇರೆ ರಾಷ್ಟ್ರಗಳಿಗೆ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯಗಳು ಏನಂತ ಅಂದ್ರೆ ಮಾದರಿಯಾಗಿ ನಿಲ್ಲಕೈತವ. ಇದಕ್ಕೆ ಕಾರಣ ಏನಂದ್ರೆ ಈ ಮಣ್ಣಿನ, ಈ ನಾಡಿನ, ಈ ವಾತಾವರಣದ ಒಂದು ಗಟ್ಟಿತನ ಅಂತ ನಾವು ಅಭಿಮಾನದಿಂದ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ ಅಂತ. ಇನ್ನು ರನ್ನ ಏನ್ ಮಾಡ್ತಾನೆ, ಅತ್ತಿಮಬ್ಬೆ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಈತ ರನ್ನನನ್ನು ಪೋಷಿಸ್ತಾಳೆ, ಬೆಳೆಸ್ತಾಳೆ. ರನ್ನ ತನ್ನ ಗದಾಯುದ್ಧದಲ್ಲಿ ಬರೀತಾನೆ, ಮಹಾಭಾರತದಲ್ಲಿ ಕರ್ಣನನ್ನ ನೆನೆ ಅಂತ ಹೇಳ್ತಾನೆ. ನೀವು ಯಾರನ್ನಾದ್ರೂ ನೆನೆಯೋದಿತ್ತಂದ್ರೆ ಕರ್ಣನನ್ನ ನೆನೆ ಅಂತ ಹೇಳಿ ರನ್ನ ತನ್ನ ಕಾವ್ಯಕೃತಿಯಲ್ಲಿ ಬರೀತಾನೆ. ಅಜಿತ ಪುರಾಣದಲ್ಲಿ ಆತ ಏನ್ ಮಾಡ್ತಾನೆ, ದಾನ ಚಿಂತಾಮಣಿ ಆ, ಅತ್ತಿಮಬ್ಬೆಯ ಸಹಕಾರದಿಂದ ಅಜಿತ ಪುರಾಣದೊಳಗೆ ಎರಡನೇ ತೀರ್ಥಂಕರರ ಕುರಿತು ಪುರಾಣವನ್ನು ಬರೀತಾರೆ. ಹಾಗಾದ್ರೆ ಬರೀ ಇವರು ಜೈನರು ಪುರಾಣ, ಪುಣ್ಯಕಥೆ, ಆಧ್ಯಾತ್ಮಿಕ ಮಾಡ್ಕೊತ ಹೋದ್ರೇನ್ರಿ?
ಮತ್ತೇನ್ ಮಾಡಿದ್ರು ವ್ಯಾಪಾರಿಗಳು? ಮೂಲತಃ ಅವರು ವ್ಯಾಪಾರಿಗಳು. ವ್ಯಾಪಾರದ ಜೊತೆ ಜೊತೆನೆ ಧರ್ಮವನ್ನ ಬಿತ್ತುವ ಕೆಲಸ ಮಾಡಿದ್ರು. ಏನ್ ಬಿತ್ತಿದ್ರು? ಅಹಿಂಸಾ, ಅಹಿಂಸೋ ಪರಮೋ ಧರ್ಮ, ಯಾರಿಗೂ ಹಿಂಸೆ ಮಾಡಬಾರ್ದು, ಇದನ್ನ ಹೇಳಿದ್ದವ್ರು. ಇದು ಬಿಟ್ರೆ ಬ್ಯಾರೆ ಏನೂ ಅಲ್ಲ, ಇದು ಬಿಟ್ರೆ ಏನೇನು ಹೇಳಿಲ್ಲ ಅವರು. ಇದು ಯಾಕೆ ಕ್ಯಾಚ್ ಆಯ್ತು, ಇದು ಯಾಕೆ ಬೇಗ ಇಂಪ್ಲಿಮೆಂಟ್ ಆಯ್ತು ಅಂತಂದ್ರೆ ಯಾರಿಗೂ ತೊಂದರೆ ಇಲ್ಲ. ಅಲ್ಲಪ್ಪ, ಇನ್ನೊಬ್ಬರಿಗೆ ಹೊಲಸು ಬೇಡ, ಕಳಬೇಡ ಕಳಬೇಡ, ಹುಸಿ ನುಡಿಯಲು ಬೇಡ, ಮುನಿಯ ಬೇಡ, ಅಂಗರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಬಸವಣ್ಣವ್ರು ಹೇಳಿದ್ರು. ಬಸವಣ್ಣವ್ರು ಹೇಳಿದಕ್ಕೂ ಜೈನ ಧರ್ಮ ಹೇಳಿದಕ್ಕೂ ಬೌದ್ಧ ಧರ್ಮಕ್ಕೆ ಏನಾದ್ರೂ ಡಿಫರೆನ್ಸ್ ಐತೆ? ಏನಿಲ್ಲ. ಹೇಳುವ ಕ್ರಮ, ಹೇಳುವ ಮೆಥಡ್ ಅಷ್ಟೇ ಬೇರೆ ಇತ್ತು. ಬಹಳ ಸಿಂಪಲ್ ಆಗಿ ತಗೊಂಬಂದ್ರು. ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಜೈನರು ಆ ಧರ್ಮವನ್ನು ಹೆಂಗ್ ತಗೊಂಬಂದ್ರ ಇನ್ನೊಬ್ಬರಿಗೆ ಹಿಂಸಿಸಬೇಡ ಅನ್ಕೊಂತ ಬಂದ್ಬಿಟ್ರು. ಚಂಪು ಕಾವ್ಯ ಬರೆದ್ರು, ಲೌಕಿಕ ಕಾವ್ಯ ಬರೆದ್ರು, ಆಗಮ ಕಾವ್ಯ ಬರೆದ್ರು, ರಾಜ ಮಹಾರಾಜರು ಹೊಗಳಿದ್ರು. ಎಷ್ಟು ಸಿಂಪಲ್ ಐತಲ್ಲ, ಎಷ್ಟು ಸಿಂಪಲ್ ಐತಲ್ಲ ಇದು ಜೈನರು ಬಂದಿದ್ದು ನೋಡ್ರಿ. ಎಷ್ಟು ಸಾಹಿತಿಗಳು, ಎಷ್ಟೊಂದು ಆ, ಜೈನರ ಬಗ್ಗೆ ಮಾತಾಡಿದ್ರೆ ಮೈ ಉಬ್ಬುತ್ತೈತೆ, ಮೈ ರೋಮಾಂಚನ ಆಗುತ್ತೆ. ಅಂದ್ರೆ ಅಲ್ಲಿ ಯಾರು ಏನು ಹಿಂಸೆನೆ ಕೊಡಬಾರ್ದಂದ್ರಲ್ಲ, ಮುಗಿದೋತು ಸಿಂಪಲ್ ಲಾಜಿಕ್. ಅದನ್ನ ಇಟ್ಟುಕೊಂಡು ಬಂದಂತವ್ರು ಎರಡನೆಯ ನಾಗವರ್ಮ ಬರೀತಾನೆ, ಶಾಂತಿನಾಥ ಕವಿ ಮುಂದೆ ಬರ್ತಾನೆ, ಈತ ಸುಕುಮಾರ ಚರಿತೆಯನ್ನ ಎಂಬ ಕಾವ್ಯವನ್ನು ಬರೀತಾನೆ. ಹರಿಶೇಣನ ಸಂಸ್ಕೃತದ ಬೃಹತ್ ಕಥಾಕೋಶ ಹಾಗೂ ಕನ್ನಡದ ವಡ್ಡಾರಾಧನೆಯ ಕಥೆಯನ್ನ ಇಟ್ಟುಕೊಂಡು ಶಾಂತಿನಾಥ ಕವಿ ಏನ್ ಮಾಡ್ತಾನೆ, ತನ್ನ ಸಾಹಿತ್ಯವನ್ನು ಬರೀತಾನೆ. ಅದ್ರ ನೆಕ್ಸ್ಟ್ ಬರುವಂತವನೇ ನಾಗಚಂದ್ರ ಅಂತ. ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಕೇವಲ ನಾಗಚಂದ್ರ ಅಭಿನವ ಪಂಪ ಅಂತ ಹೇಳ್ಕೊಂತಾನೆ. ನೋಡ್ರಿ ಎಷ್ಟು ಗರ್ವ ಅಂತ. ಏಯ್, ನಾನು ಬೇರೆ ಯಾರು ಅಲ್ಲ, ಅಭಿನವ ಪಂಪ. ನೀವು ಹೇಳ್ಕೋಬೇಕು, ನಾನು ಕನ್ನಡದವ, ನಾನು ಕನ್ನಡ ಕನ್ನಡ ಭಾಷೆ ಮಾತಾಡೋದು. ಯಾರು ತನ್ನ ಭಾಷೆಯನ್ನ ನೆಲವನ್ನ ಪ್ರೀತಿಸ್ತಾರೋ ಅವರ ಗಟ್ಟಿತನ ಬೇರೆ ಅಂತೇಳಿ. ಅದಕ್ಕೆ ಪಂಪನ ನಾಗಚಂದ್ರ ಹೇಳ್ತಾನ, ನಾನು ಯಾರೋ ಬೇರೆ ಅಲ್ಲ, ನಾನು ಅಭಿನವ ಪಂಪ ಅಂತೇಳಿ. ಪಂಪ ಏನಿದ್ನಲ್ಲ, ಸೇಮ್ ಹಂಗ ನಾನು, ದರ್ಶನದಲ್ಲ ಹಂಗ ನಾನು, ಸುದೀಪದಲ್ಲ ಹಂಗ ನಾನು ಅಂತ ಹೆಂಗ ಅನ್ಕೊಂತೀವಲ್ಲ, ಒಂದು ಒಂದು ಉಪಮೆ ತಗೊಂತೀವಲ್ಲ, ಹಂಗ ಕವಿಗಳು ಏನ್ ಮಾಡಿದ್ರು ಅಂದ್ರ, ನಾಗಚಂದ್ರ ಏನ್ ಹೇಳ್ದ, ನಾನು ಅಭಿನವ ಪಂಪ ಅಂತ ಕರ್ಕೊಂಡ, ನಾನು ಜೈನ ಮತಾವಲಂಬಿ ಅಂದಾತ. ಓಪನ್ ಆಗಿ ಹೇಳ್ದ, ನಾನು ಜೈನರವ, ನಾನು ಜೈನ ಮತಾವಲಂಬಿ ಆದೆ, ನನ್ನ ಗುರು ಆಚಾರ್ಯ ಬಾಲಚಂದ್ರ ಮುನಿ ಅಂತ ಹೇಳ್ಕೊಂಡ. ಅದ್ರ ಮುಂದೆ ಏನ್ ಹೇಳ್ತಾನ ಈ ನಾಗಚಂದ್ರ, ಈ ಕವಿಯ ಊರು ಬಿಜಾಪುರ ಅಂತ. ಇಲ್ಲೇ ಬಿಜಾಪುರ ಅಂತ ಕೇಳ್ತಾರಲ್ಲ, ಈತನ ಬಿಜಾಪುರ, ಇಲ್ಲೇ ಬಾ.